ತಕ್ಷಣ ಈಗ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ ನಮ್ಮ ಕಲಾ ಸಿಂಚನ ತಂಡದ ಎರಡು ಸಾರಥಿಗಳು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಮ್ಮ ಜಿಜಿ ಗೆಳೆಯರು ಗೋಪಾಲ್ ಹುಗಾರ್, ಗೋಪಾಲ್ ಇಂಚಿಗೆರೆ ಸರ್ ಅವರ ಒಂದು ಅದ್ಭುತವಾದ ಹಾಸ್ಯದ ಸ್ಕಿಟ್ ಅನ್ನ ತೆಗೆದುಕೊಂಡು ಬರೋಣ. ಬರ್ಲಿ ಜೋರ ಚಪ್ಪಾಳೆ.
I am famous surgery ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ. ಹಣ ನನಗ, ಹಣ ನಿಮಗ ಅಂತ ಫೇಮಸ್ ಡಾಕ್ಟರ್. ಮತ್ತೇನಂತೀರಿ ನರ್ಸ್ ಪೂಜೆ ಅವ್ರಿ?
ಡಾಕ್ಟ್ರೇ, ಡಾಕ್ಟ್ರೇ, ನಂಗೆ ನಂಗೆ ರಾತ್ರಿ ಕನ್ಸು ಬಿದ್ದಿದ್ದು ಡಾಕ್ಟ್ರೇ.
ಓ ಹಾ ಹೇಳ. ನಿನಗ? ಹಾ ನಿನಗ ಕನಸು ಬಿದ್ದಿತ್ತಂತ. ಏನು ಬಿದ್ದಿತ್ತು ಕನಸು?
ಆ ಕನಸ್ದಾಗ ನೀವು ಬಂದಿದ್ರಿ.
ಆ ಕನಸಿನಾಗ ನಾನು ಬಂದಿದ್ದೆ.
ಹಾ.
ಅವ್ವ ಏನ್ ಮಾಡ್ದೆ ಬಂದು?
ಕನ್ಸಲ್ಲಿ ಬಂದು
ಕನಸಲ್ಲಿ ಬಂದು
ಕನ್ಸಲ್ಲಿ ಬಂದು
ಅಯ್ಯ ಏನ್ ಮಾಡ್ದೆ?
ಬಂಗಾರ ವಾಲೆ, ಬಂಗಾರ ಜುಮ್ಕಿ, ಬಂಗಾರ ಸರ ಎಲ್ಲ ಕೊಡ್ಸಿದ್ರು ಡಾಕ್ಟ್ರೇ.
ಹೌದಾ?
ಹಾ.
ವ್ಯಾಪಾರದಿಂದ ತೆಗೆದಿಟ್ಕೋ, ಒಳ್ಳೆ ಒಳ್ಳೆ ಕೋರ್ಸಕ್ಕಾಗಲ್ಲ.
ಯಾಕೆ?
I am famous surgery ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ. ಹಣ ನನಗ. ಆಯ್ತಪ್ಪ, ಈ ಡೈಲಾಗ ನಿಮ್ಗಳ. ಯಾವಾರ ಪೇಷಂಟ್ ಬಂದು ನೋಡು.
ಹಾ ಡಾಕ್ಟರ್, ಕುಣ್ಕೊಂಡ್ ಬರಾತ ನೋಡ್ರಿ ಪಾಪ.
ಹಾ, ಈ ಮಗ ಕುಂಟ್ಕೊಂತ ಬರೋದು ನೋಡಿದ್ರ ಸಣ್ಣ ವಯಸ್ಸಿನಾಗ ಪೋಲಿಯೋ ಆಗಿರ್ಬೇಕಂತ ನನಗನ್ಸುತ್ತ.
ಹಾ ಹುಚ್ಚ ಡಾಕ್ಟರ್, ಪೋಲಿ ಅಲ್ರಿ, ಕಾಲ್ ಮುರ್ದೈತ್ ನೋಡ್ರಿ ಒಂದ ಪಾಪ.
ಕಾಲ್ ಮುರ್ದೈತಂತಿ, ಕೇಳೇ ಬಿಡುತ್ತೆ ತಡಿ.
ಹಾ
ಏನಾಗತ್ಲೆ?
ಯಾ ನನ್ನ ಮಗ ನಿಮ್ ಇಬ್ಬರಿಗೆ ಡಾಕ್ಟರ್ಗೆ ಕಲ್ಸದ.
ಯಾಕೋಲೆ?
ಡಾಕ್ಟರ್ ಸಾಹೇಬ್ರ, ನೀವು ತಿಳ್ಕೊಂಡಾಗ ನನಗೇನ್ ಪೋಲಿಯೋನು ಆಗಿಲ್ಲ.
ಹಾ
ಯವ್ವ ತಾಯಿ ಜಗದಂಬ,
ಹಾ
ಹಾ,
ನೀ ತಿಳ್ಕೊಂಡಾಗ ನನಗೇನ್ ಕಾಲು ಮುರಿದಿಲ್ಲ.
ಮತ್ತೇನಾಗೈತಿ?
ಚಪ್ಪಲ್ ಹೋಗಿ ಹರಿದದ್ರಿ.
ಚಪ್ಪಲ್ ಉಂಟು.
ಚಪ್ಪಲ್ ಉಂಟಾರಿದ್ದ ಯಾಕೋ?
ನೋಡ್ರಿ ಸಾಹೇಬ್ರ, ಇಲ್ಲಿ ಬಾಯಾಗಿನ ಹಲ್ಲೆಲ್ಲ ಮುರಿದವ್ರಿ ಯವ್ವ.
ಅವ್ವ ಯಾಕೋಲೆ, ಯಾಕ ಬಾಯನ್ ಹಲ್ಲು ಮುರ್ದಾವ?
ಸಂಕ್ರಮಣ ದಿನ ನನ್ನ ಹೆಂಡತಿ ಚಕ್ಲಿ ಮಾಡಿ ತಿನ್ಸ್ಯಾಳ್ರಿ.
ಲೇ ಬ್ಯಾಡ ಅಂತ ಹೇಳಕ್ ಆಗಲ್ಲನ?
ಬ್ಯಾಡ ಅಂತೀರಿ, ಬ್ಯಾಡ ಅಂದಿದ್ದಕ್ಕೆ ಮುರಿದಾಳ್ರಿ.
ಹಾ, ಬರೀ ಇಂಥ ಪೇಷಂಟ್ ಬರ್ತಾವ ನೋಡ್ರಿ ನನ್ಗ ಸುತ್ತ ಹೊಡೆದು ಸುತ್ತ ಹೊಡೆದು.
ಡಾಕ್ಟ್ರೇ,
ನಿನಗೇನಾತು ನೀನ?
ಡಾಕ್ಟ್ರೇ,
ಅಲ್ಲದಾರ ಡಾಕ್ಟರ್ ಈ ಕಡೆ ಅದಾನಿ. ಹ್ಞೂ ಹೇಳ ಏನಾತು?
ಮಾಡ.
ನನ್ಗೆ
ಹಾ ನಿನಗ
ಕೈ ನೋವು ಡಾಕ್ಟ್ರೇ.
ಕೈ ನೋವ, ಅದಕ್ಕೆ ಯಾಕೆ ಚಿಂತಿ ಮಾಡ್ತಿ?
ಹಾ.
ನಾನದಿನಿ. I am famous surgery ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ. ಹಣ ನನಗ. ಆಯ್ತ್ ಬಾ.
ಓ ಡಾಕ್ಟ್ರ, ಎಲ್ಲ ಹೆಣ್ಮಕ್ಳ ಕೈಯದ್ ಹಿಡಿಬಾರ್ದ್ರಿ.
ಏನು ಲೇ ಡಾಕ್ಟರ್, ಡಾಕ್ಟರ್ ಏನ್ ಮಾಡಿದ್ರು ತಪ್ಪು ತಿಳ್ಕೊಬಾರ್ದು.
ಅಂದ್ರ ನಿಮ್ಮ ತಪ್ಪ ಅಲ್ಲಿದು, ನಿಮ್ ಉಳ್ಳಾಗಡ್ಡಿ ತಪ್ಪೈತಿ.
ಇದು ನನ್ನ ತಪ್ಪಲ್ಲ. ಎಲ್ಲಿ ಒಳ್ಳೆ ಕೌನ್ಸಿನಾಗ ಇಟ್ಟು ಹೊಡಿತೀಯಲ್ಲ. ಕೇಳ ಡಾಕ್ಟರ್, ಡಾಕ್ಟರ್ ಹಾ ಬಾ ಇಲ್ಲಿ.
ಹಾ,
ಏನು ಏನ ಕೈ ನೋವುಸತ್ತಲ್ಲ, ಈಗ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡ್ತೀನಿ.
ಕೈ ನೋವು. ಹಾ ಡಾಕ್ಟ್ರೇ. ಹಾ.
ಈ ಜಗತ್ತಿನೊಳಗ ನನ್ನಂತ ಟ್ರೀಟ್ಮೆಂಟ್ ಕೊಡೋ ಡಾಕ್ಟರ್ ಎಲ್ಲಿ ಸಿಗಂಗಿಲ್ಲ.
ಅಯ್ಯೋ
ಬಾ ಬಾ ಇದಪ್ಪ.
ಈ ನಮೂನಿ
ಡಾಕ್ಟ್ರೇ,
ಬರ್ಗೆಟ್ಟಾಳಪ್ಪ, ಜಲ್ದಿ ಕುಡು ಕುಡುದು ಕುಡು.
ಅಯ್ಯೋ ಡಾಕ್ಟ್ರೇ, ಕೈ ನೋವು.
ಏ ಏ ಏ ಏ ಅಣ್ಣ ಚಾವಿ ಅಣ್ಣ ಪ್ಲೀಸ್ ಚಾವಿ ಕೊಡ್ರಿ, ಚಾವಿ ಅಣ್ಣ, ಚಾವಿ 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 ಚಾವಿ.
ಏ ಏ ಎದಕ್ಕೊಲೆ ಚಾವಿ?
ಅಲ್ಲ ಪೀಡ್ಸ್ ಬರ್ಲಿಲ್ರಿ ನಿಮಗ?
ಏ ಬೀಳ್ಸಲ್ಲೇ, ಖುಷಿ ಖುಷಿ ಆಗೈತಿ.
ಖುಷಿ ಆದ್ರೆ ಹಿಂಗ ಅಳಿಗಾಡ್ತೀರಿ ನೀವು? ಇಲ್ಲ ಅಳಿಗಾಡ್ತೀರಿ ಅಳಿಗಾಡ್ತೀರಿ. ಏನ್ ಅಣ್ಣ ತೊಂಬರ ಖುಷಿ ಆದ್ರ.
ಡಾಕ್ಟ್ರೇ,
ಮತ್ತೇನ ತ್ರಾಸ ಆತು?
ಡಾಕ್ಟ್ರೇ, ನನ್ಗೆ ಭುಜ ನೋವು ಡಾಕ್ಟ್ರೇ.
ಹಾ ಹೇಳು. ಹಾ ಭುಜ ನೋವಾ?
ಡಾಕ್ಟರ್ ಸಾಹೇಬ್ರ, ನಿಮ್ ಕೈ ಮುಗಿತೀನಿ, ಇದು ಒಂದು ಚಾನ್ಸ್ ನನಗ್ ಕೊಡ್ರಿ
ಹಾ ಗಪ್ಪರು ಅಲ್ಲೇ, ನೀ ಯಾಕೆ ಇಲ್ಲಿ ಇದ್ರಾಗ?
ಡಾಕ್ಟರ್ ಸಾಹೇಬ್ರ.
ಹಾ
ಉಳ್ಳಾಗಡ್ಡಿ ತಿಂದಿರ್ಬೇಕು ನೀ, ನುಗ್ಗಿಕಾಯಿ ಸಾರ್ ತಿಂದಿರ್ಬೇಕು.
ಹಾ ಏ ಕಮ ಸಮ ಸಮ ಸಮಾಧಾನ ಸಮಾಧಾನ ಮಾಡ್ಕೋ.
ನಾ ಸಮಾಧಾನ ಹಾಕಿನಿ ಕರೆ, ನುಗ್ಗಿಕಾಯಿ ಕೇಳ್ಬೇಕಲ್ರಿ.
ಹಾ ನಿಮ್ ಕೂಗ್ ಹೊಡಿಬೇಡ್ರು, ಆ ಮಗ ಇನ್ನ ಜಗದೆ ಆಡ್ತಾನವ, ನನ್ನ ಕ್ಲಿನಿಕ್ ಗಬ್ ಬಿಡಿಸ್ಬಿಡ್ತಾನೆ ಇವತ್ತ. ಲೇ ಕಂಟ್ರೋಲ್ ಮಾಡ್ಕೋ, ಕಂಟ್ರೋಲ್.
ನುಗ್ಗಿಕಾಯಿ ಕಂಟ್ರೋಲ್ ಮಾಡಲ್ರಿ.
ಗಪ್ರ ಬಾಯ್. ಏನಾಗೈತೆ ನಿನಗ?
ಭುಜ ನೋವು.
ಭುಜ ನೋವುಸತ್ತ, ತಲಿ ತಲಿ ಕೆಡ್ಸ್ಕೋಬೇಡ.
ಹಾ
ಅದಕ್ಕೆ ನಾನು ಅದೀನಿ. I am famous surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ. ಹಣ ನನಗ. ಹಾ ಆಯ್ತ್ರಿಪ್ಪ. ಬಾಯ್ ಬಾಯ್ ಬಾಯ್. ಏನೋ ಭುಜ ನೋವ್ಸತ್ತಲ್ಲ, ಒಂದ್ ಕೆಲ್ಸ ಮಾಡ್ತೇನೆ, ಈ ಕಡೆ ಬಾ, ಇಲ್ಲಿ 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 ಕೊಡ್ತೇನೆ ಬಾ ಸ್ಪೆಷಲ್
ಹಾ ಡಾಕ್ಟ್ರೇ. ಹಾ
ನೋಡ್ರ ಹೆಂಗ್ ನೋಡತ್ತಾರಲ್ಲೆಲ್ಲ, ನೋಡ ಕಲ್ಯಾತನ ಅಣ್ಣ.
ಸ್ಟ್ರಾಂಗ್. ಅಲ್ಲೋಡಲ್ಲಿ ಕಾಕಾ
ತಿಳ್ಕೊಂಡು ಬಿಡು ನೀ ಅಟ್ಟರ ಮ್ಯಾಗೆ.
ಈ ಕಡೆ ಬಾ, ಇಲ್ಲಿ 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 ಜಾಗ ಐತನ ಇಲ್ಲಿ.
ಬರಗೆಟ್ಟ ಕೂತಾರ ಅವ್ರು, ಬಡದ ಬಾಯಿಗೆ ಹಾಕೋತಾರ.
ಇವ ನೋಡು ವಿನ್ ಆದವ್ರ ಗತೆ ಕೈ ಎತ್ತಲ್ಲ.
ಗೋಲ್ಡ್ ಮಂಕ್ ಕೊಡ್ದ ನಾವು.
ಈ ಕಡೆ ಬಾ, ಇಲ್ಲಿ ಮುಂದೆ ಹೋಗೋಣ ಬಾ.
ಸ್ಟೇಟ್ ಹೋಗ್ಬೇಡ, ಪಕ್ಕ ಒರಿಜಿನಲ್ ಚಾಯ್ಸ್ ಅದಾವ ಕಡೆ.
ಸ್ಟ್ರಾಂಗ್ ಕ್ಯಾಂಡಿಡೇಟ್ ಅದಾವ ಇಲ್ಲಿ, ಉಸು ಸ್ಟ್ರಾಂಗ್ ಅದಾವ ಇಲ್ಲಿ ಅಷ್ಟು.
ಒಂದ್ ಕೆಲ್ಸ ಮಾಡ್ರಿ, ಸ್ಟೇಜ್ ಇಂದವ್ರು ಯಾರು ಇಲ್ಲ ಅಲ್ಲಿ.
ಹಾ ಲೇ ಟ್ರೀಟ್ಮೆಂಟ್ ಅಲ್ಲೇ ಟ್ರೀಟ್ಮೆಂಟ್. ಬಾ, ಭುಜ ನುಗ್ಸತ್ತಲ್ಲ, ಬಾ ಕೊಡ್ತೀನಿ.
ಹಾ ಡಾಕ್ಟ್ರೇ.
ಗುಬ್ಬಚ್ಚಿ ಗುಡ್ಡಾಗ ಒಳಗ್ ಬಾ, ಒಳಗ್ ಬಾ, ಇಲ್ಲಿ ಇಲ್ಲಿ ಈ ಕಡೆ ಬಾ, ಇಲ್ಲಿ ಬಾ.
ಆ
ಅಯ್ಯೋ ಡಾಕ್ಟ್ರೇ, ಭುಜ ನೋವು.
ಬಿಡ್ರಿ, ಈ ಸಲ ಬ್ಯಾರೇನೆ ಕೊಡ್ತೀನಿ ಕೈಯಾಗ. ಅದ ಅಗಡೆ ಚಾವಿ ಕೊಡ್ತೀನಿ ಅಂದಿನಿ, ಕುಡುಗೋಲ್ ಕೊಡ್ತೀನಿ ಅಂದೆ. ಬಾಳ ತಪ್ಪು ತಿಳ್ಕೊಳ್ಳೋರಪ್ಪ ನೀವೆಲ್ಲ.
ಎಲ್ಲ ಒಲೆ.
ಡಾಕ್ಟ್ರೇ,
ಮತ್ತೇನ ತ್ರಾಸ ಆತ್ ನಿನಗ?
ಡಾಕ್ಟ್ರೇ, ನನ್ಗೆ
ಹೇಳ. ಹಾ ನಿನಗ
ಡಾಕ್ಟ್ರೇ
ನೆನಪು ಮಾಡ್ತಾವ ಹೇಳು.
ಡಾಕ್ಟರ್ ಸಾಹೇಬ್ರ, ಮೂರ್ ಎಕರೆ ಹೊಲ ಹೋದ್ರು ಚಿಂತೆ ನೀವು
ಸಮಾಧಾನ ಸಮಾಧಾನ ಸಮಾಧಾನ.
ಸಮಾಧಾನ ಮಾಡ್ಕೊಳ್ಳಿ. ಅವ್ರ ನುಗ್ಗಿಕಾಯಿ ಮಿತಿ ಮೀರಿ ಅದ್ರು.
ಏ ಲೇ ಲೇ ಹಿಂಗ ಮಾಡಿದ್ರೆ ಹೆಂಗೋ ಲೇ. ಏ ಬೈ ಬೈ. ಏನಾತ್ ನಿನಗೀಗ?
ತಲೆನೋವು.
ತಲೆನೋವು ಅಲ್ಲೋ ಅಟ್ಟು ಜಿಗಿದಾಡಂಗ ಹೋಗಿ ಹೇಳ್ತಿದಿ, ಮೆಲಕಾಸ ಹೇಳಿದ್ರೆ ಆಗಂಗಿಲ್ಲನ?
ಹಾ ಅಯ್ಯೋ ಗೊತ್ತಾಗಿಲ್ಲ.
ಅದನ್ನ ಮೆಲಕಾಸ ಹೇಳು, ಅವನಿಗೆ ಗೊತ್ತಾಗಬಾರ್ದು.
ಇಂಥ ಕೆಲಸ ಕಬ್ಜೆ ಮಾಡ್ಬೇಕು, ಯಾರಿಗೆ ಗೊತ್ತಾಗಬಾರ್ದು. ಮುಂದಿನ ವರ್ಷ ಹೆರಿಗೆ ಆಸ್ಪತ್ರೆ ಇಡ್ತಾರ ಅವ್ರು.
ಏ.
ಎಲ್ಲೇ ಒಲೆ ಗಪ್ಪರ್ರಲ್ಲಿ ಎಲ್ಲದಕ್ಕೂ ಒಟ್ಟ ಕಿವಿ ತೋರಿಸೇ ಬಿಡ್ತಾರ. ಬಾಯ್ ಇತ್ತತ್ತ ಬಾ, ಇತ್ತತ್ತ ಬಾ, ಇತ್ತತ್ತ ಬಾ. ಏನಾಗೈತೆ ನಿನಗ?
ತಲೆನೋವು.
ತಲೆನೋವು. ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ ಹೇಳು? ನಾನದಿನಿ. I am famous surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ. ಹಣ ನನಗ ಆಯ್ತಪ್ಪ. ಬಾ, ಈಗ ಒಂದ್ ಕೆಲಸ ಮಾಡ್ತೀನಿ ಈಗ ವಿಶೇಷವಾಗಿ. ಹಾ, ಹಣೆ ನೋವು ಸತ್ತಿಲ್ಲ ಇಲ್ಲಿ?
ಹಾ ಹಾ ಡಾಕ್ಟ್ರೇ.
ಹಾ ಬೇಡ, ಇಷ್ಟು ಸೈಲೆಂಟ್ ಆಗಿ ನಿಂತ್ಕೊ, ಓಕೆನಾ?
ಓಕೆ.
ಆ ಇಲ್ಲೇ ಇಲ್ಲ ಇಲ್ಲೇ ಅಣ್ಣ, ಸ್ವಲ್ಪ ಸೈಲೆಂಟ್ ಆರಿ, ಯಾರು ಗದ್ದಲ ಮಾಡಬಾರ್ರಿ. ಲಾಸ್ಟ್ ಟ್ರೀಟ್ಮೆಂಟ್ ಐತಿ, ಮೆತ್ತಗ ಕೊಡ್ಬೇಕು, ಮೆಳಕಾಸ ಕೊಡ್ಬೇಕು. ಯಪ್ಪ, ಇಲ್ಲಿ ಫಸ್ಟ್ ನೈಟ್ ನಡೆದಿಲ್ಲ, ಹೂವ ಹೋಗದೆ ಕರ್ಮ.
ಇವ್ರ ಏನೆಲ್ಲ ಅಂತಾರ ಗೊತ್ತನ್ರಿ ಇವ್ರು?
ಏನನ್ನಕತ್ತಾರ?
ನಮಗೊಂದ್ ಚಾನ್ಸ್ ಕೊಟ್ಟು ನೋಡ್ರಿ.
ಏ ಏ ಏ ಬಂಗಾರ ಇದ್ದಂಗದ ನಮ್ಮ ಹುಡುಗರು, ಬಂಗಾರ ಇದ್ದಂಗ.
ಇವ್ರು ಬಂಗಾರ ಏನೋ ಕಮಿಟಿ ಅವ್ರು ಕೂತಾರ, ಸುಮ್ ಕೂತಾರ ಅವ್ರು.
ಹಾ ಹಾ
ಹತ್ತು ನಿಮಿಷ ಚಾನ್ಸ್ ಕೊಟ್ಟು ನೋಡ್ರಿ, ಅವ್ರ ಮ್ಯಾಗ ಬರ್ತಾರ, ನೀವು ತಳಗ ಹೊಕ್ಕಿರಿ.
ಏಕಪ್ಪ, ಈಗ ಈಗ ಸ್ಪೆಷಲ್ ಟ್ರೀಟ್ಮೆಂಟ್ ಅಲ್ಲ, ಇಲ್ಲೇ ಇಲ್ಲ. ಬಾ ಬಾ ಬಾ, ಇದ್ದದ್ ಬಾ, ಇಲ್ಲಿ ಇಲ್ಲಿ. ಏ ಸುಮ್ಮನೆ ಪಟಕನ್ ಕೊಟ್ಟು ಬಿಡ್ತೀನಿ ಇಲ್ಲಿ. ಏ ಹಾ,
ಡಾಕ್ಟರ್ ಸಾಹೇಬ್ರ, ಇವ್ರನ್ನ ಒಯ್ದು ಎಲ್ಲಿ ಬಿಡ್ಬೇಕು ಗೊತ್ತನ್ರಿ?
ಎಲ್ಲಿ ಬಿಡ್ಬೇಕು?
ನೀವು ಅಂದಾಗ ಫಸ್ಟ್ ನೈಟ್ ದಿನ ಒಯ್ದು ಬಾಗಿಲಿಗೆ ಕುಂದರ್ಸ್ಬೇಕ್ರಿ ಇವ್ರು. ಒಳಗ್ ಫಸ್ಟ್ ನೈಟ್ ನಡಿ ಅಂದ್ರೆ ಆಟೋ ಉರ್ಲಿ ಹಾಕೋತಾರ್ರಿ ಅವ್ರು.
ಮುಗಿದ ಹೋದ ಕತಿ ಹಂಗಾರ.
ಸಾಲಿ ಎಟ್ ಕಲ್ತೀರಿ ನೀವು?
ಬಾಳ ಕಲ್ತೀನಿ, ಬಾಳ ಚಂದ ಓದ್ತೇನೆ.
ಅಯ್ಯ, ಹೆಂಗ್ ಓದ್ತೀರಿ ನೀವು? ಹೆಂಗ್ರಿ
ಅ, ಆ, ಇ, ಈ.
ಸಾಲಿ ಕಲಿ ಪದ್ಧತಿ ಏನ್ರಿ?
ಯಾಕ
ನೋಡ್ರಿ, ನಮ್ಮ ಮಿರ್ಗಿ ಹುಡುಗರು ಎರಡೇ ಸೆಕೆಂಡ್ ಸಾಲಿ ಕಲಿಸ್ತಾರ್ರಿ ನೋಡ್ರಿ ಈಗ.
ಎರಡೇ ಸೆಕೆಂಡ್ ಆಗ ಹೆಂಗಪ್ಪ?
ಅಮ್ಮ, ಇದಪ್ಪ ಪಕ್ಕ ಸಾಲಿ ಅದು.
ಆ
ಅಮ್ಮ,
ಅಲ್ಲಿ ನೋಡಲ್ಲ, ಮಸುಳಿ ಬಾಯಿ ತೆಗದಂಗ ತೆಗಿಯಕತ್ತಾನವ. ಲೇ ಆಹಾ ಅಂತಿ ಇಟ್ಟು ಚೋಟೆ ಅದಿ, ಅಂಡರ್ಸ್ಟ್ಯಾಂಡಿಂಗ್ ಆಗ್ತೈತೆ ನಿನಗ?
ಆ ಅಂಡರ್ಸ್ಟ್ಯಾಂಡಿಂಗ್ ಆಧಾರದ ಇಟ್ಟು ಜನಸಂಖ್ಯೆ ಬೆಳೆದನ್ರಿ.
ಯವ್ವ ವಲ್ಯ ಭಯಪ್ಪ. ಏ ಈಗೇನಾಗತ್ತ? ಪಟ್ನ ಟ್ರೀಟ್ಮೆಂಟ್ ಕೊಡ್ಬೇಕಿಲ್ಲ ಈಗ ನಿನಗ?
ಹಾ ಡಾಕ್ಟ್ರೇ.
ಸಮಾಧಾನ ಮಾಡ್ಕೋ. ಈಗ ಇಲ್ಲಿ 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 ಯಾವ್ದಲ್ಲ?
ಹಾ ಡಾಕ್ಟ್ರೇ.
ಯಾಕೋ?
ಅವ್ರಿ ಅವ್ರಿ
ಏ ಅಣ್ಣ ಸುಮ್ಮರಿ, ಅದ ಎರಡ ಸೆಕೆಂಡ ಇದು.
ಅವ್ರ ಏನೆಲ್ಲ ಅಂತಾರ ಗೊತ್ತನ್ರಿ?
ಏನ್ ಅನ್ನಕತ್ತಾರ?
ನಿಮ್ ಮಾಡು ಸೂಜಿಗೆ ನಿಗಲ ಹಾಕಿ ಕಟ್ಬಿಡ್ರಲ್ಲ.
ಏ
ಅಲ್ಲ, ಎಂತ ಡಾಕ್ಟರ್ ಇದೀರಿ? ಏನ್ ನೀರ್ ಹಾಕ್ಯಾಕ ಅದನ್ನ ಬಡಿದೆ ಎಲ್ಲರಿಗೂ. ಹಾ, ಮುಂದಿನ ತುದಿನೇ ಮುರಿದು ಹೋಗುದಿರಲ್ರಿ ಅದು.
ದೀಪ ತಗೋ, ಹಿಡ್ಕೋ.
ಮೈಲಾರನ್ನ ನೋಡಿ ನಂದ ಸೂಜಿ ಎಲ್ಲಿರಿ
ಯಾರು?
ಗೊತ್ತದ ಅವ್ನಿಗೆ. ಅವನ್ ನಗತಾನ ನಗತಾನ ಚೀಕಲ್ಲ.
ಯಾಕೋ ಮನೆಯವ್ರಿ? ಏಯ್ ಬರ್ರಿ ಗಪ್ರು. ನೀ ನನ್ ಸುಜಿ ಮ್ಯಾಗ ಕಣ್ಣು ಹಾಕಬೇಡ, ನೀ ಗಪ್ ಕೂತು ಬಿಡು, ಹೇಳ್ತೇನೆ.
ಏ, ನಿಮ್ ಸೂಜಿ ಮುಟ್ಟುದೇ ಇಲ್ಲ ನಿಮ್ ಮ್ಯಾಲ.
ಗಪ್ರು. ಏ ಟ್ರೀಟ್ಮೆಂಟ್.
ಹಾ ಡಾಕ್ಟ್ರೇ.
ಹಾ, ಕಂಟ್ರೋಲ್ ಕಂಟ್ರೋಲ್ ಕಂಟ್ರೋಲ್.
ಅವ್ರು ಹಡ್ದಾರ.
ಏಯ್ ಸಮರು ಸಮರು ಸೊಬ್ಬರು ಸಮಾಧಾನ. ಅಕ್ಕ ನೋಡಬೇಡ, ನೀ ನೋಡಾಕ ಹೋಗಬೇಡ, ನೋಡ್.
ಏ ನಾನು ಶಾಂತವಾಗಿರಕ್ಕೆ.
ಏ
ಏ, ನಿಮ್ ಮೌನವಾಗಿರು.
ನಾ ಏನ್ ಹೇಳ್ಬೇಕಂತ ಗೊತ್ತ
ಡಾಕ್ಟ್ರೇ,
ಸುಮ್ ಹೋಗ್ಬಿಡ್ತಾನ ಅಕ್ಕ ನೀವೇ. ಆ ಬಾಯ್ಲಿ ನೀ ಈ ಕಡೆ ನಿಂದ್ರ.
ವಾಷಿಂಗ್ ಪೌಡರ್ ನಿರ್ಮಾ,
ನಿಮ್ಮವ್ವ ಮಾಡಿದ ಕರ್ಮ
ಹಾಲಿನಂತ ಬೆಳಕು.
ಅದರದೇ ಹೊಳ.
ನೀನು ಹೋತನ?
ಡಾಕ್ಟ್ರೇ,
ಆ ಮತ್ತೆ ಹೆಚ್ಚಾದನ?
ಯವ್ವ,
ತಲೆನೋವು.
ಅಯ್ಯಯ್ಯ,
ಅಕ್ಕಿ ನಿನ್ನ ಕೈಲೇ ನೀಗಾದ ಸರಿ ಬಡದ ಬಾಯಿಗೆ ಹಾಕೋತೀನಿ.
ಬರ್ಗೆಟ್ ಅವನು.
ಬರ್ಗೆಟ್ಟವಲ್ಲಿ ಇದಕ್ಕೆ ಟಗರಿನ ಕಾಣಕತ್ತಾರ. ಇದಕ್ಕೆ ಬಿಟ್ಟು ನೋಡ್ರಿ, ನೀನು ಅವನು ಮತ್ತೆ ಸುಟ್ಟಂಗ ಮಾಡ್ತೀನಿ ಇಲ್ಲೇ ನೀನು.
ಬಡ ಬಡ ಬಾ, ಸ್ಪೆಷಲ್ ಟ್ರೀಟ್ಮೆಂಟ್ ಕೊಟ್ಟು ಬಿಡ್ತೀನಿ. ಓಕೆ ಬಾ, ಮತ್ತೆ ಯಾಕೆ ತಡ ಮಾಡ್ತೀವಿ?
ಹಾ ಡಾಕ್ಟ್ರೇ.
ಗುಬ್ಬಚ್ಚಿ ಗುಡ್ನ ಒಳಗ್ ಬಾ, ಒಳ ಬಾ, ಒಳ ಬಾ, ಒಳ ಬಾ, ಒಳ ಬಾ.
ಅಯ್ಯೋ ಡಾಕ್ಟ್ರೇ, ತಲೆನೋವು ಆಯ್ತು.
ಡಾಕ್ಟರ್ ಸಾಹೇಬ್ರ, ಕೃಷ್ಣ ಪರಮಾತ್ಮ ನೋಡಿದಾಗ ಆಯ್ತಲ್ರಿ ಸಾಹೇಬ್ರ ನೀವು.
ತಥಾಸ್.
ಏನ್ರಿ ಬರೇ ಮುತ್ತು ಕೊಡ್ತೀರಿ ಆರಾಮ್ ಮಾಡ್ತೀರಿ, ಮುತ್ತು ಕೊಡ್ತೀರಿ ಆರಾಮ್ ಮಾಡ್ತೀರಿ. ಎಂಟು ಜಿಲ್ಲಾ ತಿರುಗಾಡಿ ಬಂದಿ, ನಿಮ್ಮಂತ ಡಾಕ್ಟರ್ ಎಲ್ಲಿ ನೋಡಿ. ಆರು ತಿಂಗಳಾಯ್ತ್ರಿ, ಕುಂತರ ಕುಂದ್ರಸ ಬಿಡಲ್ಲ, ನಿಂತರ ನಿಂದ್ರಸ ಬಿಡಲ್ಲ. ನನಗೊಂದು ಮುತ್ತು ಕೊಡ್ರಿ ಸಾಹೇಬ್ರ,
ನಿನಗೇನಾಗೈತೆ ಒಲೆ?
ನನಗ ಮೂಲ್ವ್ಯಾಧಿ ಆಗ್ಯದ್ರಿ,
ಎಲ್ಲೇ ಒಲೆವ?
ತ್ರಾಸ ಬಾಳದ್ ಬರ್ರಿ ಸಾಹೇಬ್.
ಏ ಜಜ್ಜಿ ಬಿಡ್ತಿ ನೋಡು, ಕೊಡಂಗಿಲ್ಲ.
ಬಿಡ ಬಿಡಂಗಿಲ್ರ ಮೇಡಮ್ ಅವ್ರ ನೀವ್ರಿ.
ಏ ಬಿಡು, ನಿನ್ನ ಆರೋಗ್ಯ ಪಟ್ಟನ.
ಏ ಮಳಿ ಕಿತ್ತದ ಕಿತ್ತಿರಿ ಹೋಗಿರಿ,
ಏ
ಡಾಕ್ಟ್ರೇ, ಮಳೆ ಕಾಣಿಸ್ ಏನಿಲ್ಲ.
ಏನ?
ಗೊತ್ತಬಾರ್ದು ಅದಕ್ಕೆ ಕಿತ್ತು ಒಗಿಬೇಕು ಅದಕ್ಕೆ.
ಏ ಏನ್ ಆಗೈತಿ? ಕರೆಕ್ಟ್ ಆಗಿ ಹೇಳ್ಬೇಕು, ಡಾಕ್ಟರ್ ಮುಂದೆ ಸುಳ್ಳು ಹೇಳ್ಬಾರ್ದು. ಕರೆಕ್ಟ್ ಆಗಿ ಹೇಳಿ ಏನಾಗೈತಿ, ಕರೆಕ್ಟ್ ಆಗಿ ಇಟ್ಟು ಮಂದಿ ತಿಳಿಯಂಗ್ ಹೇಳೋ.
ಸಂಡಾಸ ಹತ್ತದ್ರಿ.
ಲೇ, ನಿನ್ನ ಮುಖ ನೋಡಿದ್ರೆ ನನಗ ಹಂಗ ಅನ್ಸವಲ್ಲ.
ಏ ನೀವೇ ಡಾಕ್ಟ್ರಿ, ಸಂಡಾಸ ಏನ್ ಮುಖದಾಗ ಕಾಣ್ತದೆ ಏನ್ರಿ?
ಯಾಕ ಸಂಡಾಸ ಆಗತ್ತಂತ ಹೇಳ್ದಲ್ಲ, ಹೆಂಗ ಆಗ್ತೈತಪ್ಪ?
ಹ್ಞೂನ್ರಿ, ತೇಟ ಮೊಸರಿನಂಗ ಹಾಕದು.
ಸಂಜೆ ಮುಂಜಾನೆ ಹೆಪ್ಪಕ್ಕಿದ್ದೆ ನಮಗನ ತೇಟ ಮೊಸರಿನಂಗ್ ಕಾಡ್ತೈತಂತ. ನಿನ್ನ ಆರೋಗ್ಯ ಕೆಟ್ಟೈತಿ, ಚೆಕ್ ಮಾಡ್ತೇನೆ ತಡಿ. ಬಾಯ್. ಆ ಗಪ್ರಬೇಕು. ಓಕೆ, ಇಲ್ಲಿ ಓಕೆ, ಇಲ್ಲಿನೂ ಓಕೆ, ಇಲ್ಲಿನೂ ಓಕೆ, ಇಲ್ಲಿನೂ ಓಕೆ. ಏಯ್ ಗಪ್ರು. ಯವ್ವ ಲೇ, ನನ್ನ ಕ್ಲಿನಿಕ್ ಗಪ್ಪಿಡಿಸಿದಲ್ಲ ಲೇಪ. ಲೇ, ಎಂತ ನನ್ನ ಮಗ ಗಟ್ಟಿ ಬಿದ್ದೇವ್ ಲೇಪ. ಸಮಾಧಾನ ತಗೋ, ತಾಳ್ಮೆ ತಗೋ, ಕಂಟ್ರೋಲ್ ತಗೋ. ಬಿಡು, ಅವ್ವ ಆರೋಗ್ಯ ಬಿಡು. ಅನೇನದು
ಕ್ಲಿನಿಕ್ ಕ್ಲಿನಿಕ್ ಅಂತ ಹಿಡಿತ.
ಹಿಡಿಸಿದ ಯವ್ವ. ಒಕ್ಕೋ. ಕೊಡ್ಬೇಡ ಯಪ್ಪ, ಒಗಿಬೇಡ ಒಗಿಬೇಡ. ಅದ್ರ ಜೊತೆ ಒಗಿಬೇಡ. ಯಾ! ಬಿತ್ತು, ಬಿತ್ತು.
ಡಾಕ್ಟ್ರೇ
ಜಾರಿ ಬಿದ್ದಿರಿ ದೂರ ಸರಿ ಇಬ್ರು ನೀವು. ಏನ್ ಸುಖ ಏನ್ ಸುಖ ಇಟ್ಟಾನು ಯಪ್ಪ ದೇವ್ರಿದ್ರಾಗ.
ಏನ್ಲೇ ಇದು?
ಪೂರ್ತಿ ಆರಾಮಾಗೈತೆ ನನಗೆ. ಕರೆ ಹೇಳಿದೆ ದವಾಖಾನಿಗೆ ಬರಬಾರ್ದಾಗಿತ್ತು.
ಲೇ ಏನ್ಲೇ ಇದು?
ಹಾ,
ಎಂ ಎ ಟಿ ಗಾಡಿ ಒದರಿಸ್ದಂಗ ಒದರಿಸಿದಿ.
ನಂದ್ ಐದ್ ನಿಮಿಷ ಬಿಟ್ಟಿದ್ರೆ ಇಲ್ಲಿ ಕಬ್ಬಿನ ಡಾಕ್ಟರ್ಗಳು ತುಂಬ್ಕೊಂಡ್ ಬರ್ತಿದ್ರು.
ವಲ್ಲಪ್ಪ ಯಪ್ಪ, ನಿನ್ನ ಆರೋಗ್ಯ ಕೆಟ್ಟಿದ್ದ ಕರೆ ಐತಿ.
ಹಾ
ನಿನಗೊಂದು ದಿವ್ಯವಾಗಿರುವಂತ ಔಷಧಿ ಕೊಡ್ತೀನಿ.
ಹಾ, ಬರ್ರಿ ಬರ್ರಿ ಬರ್ರಿ
ಹಾ ಹಾ. ಹಾ.
ಬರ್ರಿ ಬರ್ರಿ.
ಲೇ, ಥಂಡಿ ದಿನಕ್ಕ ಔಷಧಿ
ಹಾ, ಗಟ್ಟಿಯಾಗಿರ್ತೈತಿ. ಅಳಿಗಾಡಿಸ್ಬೇಕು, ಅಳಿಗಾಡ್ಸ್ರಿ. ನಿಮ್ ಕೈಲಿ ಅಳಿಗಾಡ್ಸೋದು ಅಲ್ಲಂದ್ರೆ ಮೇಡಮ್ ಕೈ ಕೊಡ್ರಿ. ಅಲ್ಲಿ ಏನ್ ಅನುಭವ ಆಯ್ತು? ಬಾಳ ದವಾಖಾನಿಗೆ ಹೋಗಿ ಬಿಡು ನೀನು.
ಬೈ ಬೈಲ್ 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 ತಗೋ ಈ ದಿವ್ಯವಾಗಿರುವಂತ ಔಷಧಿಯನ್ನ. ಹಾ, ಮುಂಜಾನೆ ಮೂರ್ ಚಮಚೆ, ಮಧ್ಯಾಹ್ನ ಮೂರ್ ಚಮಚೆ, ರಾತ್ರಿ ಮೂರ್ ಚಮಚೆ ತಗೋ ಮಗನ, ಆರಾಮ ಆಗ್ತೀಯ.
ಡಾಕ್ಟ್ರೇ,
ಡಾಕ್ಟರ್ ಸಾಹೇಬ್ರ, ನೀವು ಮೂರ್ ಮೂರ್ ಚಮಚ ತಗೋತೀರಲ್ರಿ, ನಮ್ಮ ಮನ್ಯಾಗ ಇರುದೇ ಒಂದೇ ಚಮಚ ರೀ.
ಹಾ.
ಅಯ್ಯೋ
ಏ ಏ ಪಿಂಡ್ರಿ ಪಿಲ್ಯ, ಅದೇ
ಗುಂಡಿ ಪಲ್ಯ ಕೇಳಿದ್ದೆ, ಪಿಂಡ್ರಿ ಪಿಲ್ಯ ಯಾವುದು?
ಲೇ, ಅದೇ ಒಂದು ಚಮಚದಾಗ ಮುಂಜಾನೆ ಮೂರ್ ಸಲ, ಮಧ್ಯಾಹ್ನ ಮೂರ್ ಸಲ, ರಾತ್ರಿ ಮೂರ್ ಸಲ ತಗೋರೋ ಹುಚ್ಚ ನನ್ನ ಮಗನ.
ಹಾ, ಹಿಂಗಂದ್ರೆ ಏನ್ರಿ ನೀವು?
ಹಾ.
ಏನೇ ಹೇಳ್ರಿ ಮೇಡಮ್ ಅವ್ರ, ನಿಮ್ ಡಾಕ್ಟರ್ ಬಂದ್ ಧೈರ್ಯ ಇಲ್ಲ.
ಆ?
ಅಯ್ಯೋ, ನಮ್ ಡಾಕ್ಟರ್ ಮೇಲೆ ಧೈರ್ಯ ಐತಿ.
ಅಡ ಹಾದಿ ಬಿಡು,
ಆ? ಏ!
ಅಡ ಹಾದಿ ಬಿಡು, ಏ ಬಿಡ, ಅಡ ಬಾ.
ಏ, ಕೈ ಬಿಡ್ರು ಒಲೆ. ಏ, ಕೈ ಬಿಡ್ರು ಒಲೆ ನನ್ನ ನರ್ಸ.
ನೋಡ ಹಾರಿಸಿ ಹೋಯ್ತಿರ್ತಾವ ಅವ್ರ ಮಂದಿ ಹೊರಿ ಬಂದ್ರು ಕೇಳಿ.
ಅವ ನೋಡ ತೆಕ್ಕೆ ಕಾಚಿಡ ಕೈ ಹಿಡ್ಕೊಂಡು ಕೂತಾರ ಕಾಕ. ವಾಲ್ಯಪ್ಪ ಯಪ್ಪ.
ಡಾಕ್ಟರ್ ಸಾಹೇಬ್ರ, ಏನ್ ಕೈ ಮೆತ್ತಗದಾವ್ರಿ ಮೇಡಮ್ ಅವ್ರ?
ಓ ಆ?
ನೀವು ಹೊಡಿದಿಲ್ಲ, ನೀವು ಒಲಿತಿದ್ರ ಒಲಿ ಬರ್ರಿ.
ಏ, ಎಂತ ಒಲೆ ಹೊಡ್ಸ್ಕೊಳದ್ರಾಗೂ ಮಜಾ ತಗೊಂತಾನಲ್ಲ ಇವ.
ಹೊಡಸ್ಕೊಳದಕ್ಕೂ ಮಜಾ. ಏನ್
ಲಕ್ಸ್ ಸೋಪ್ ಹಾಕಿರೋ ಕೈ ಇದು,
ಆ
ಏನು?
ರೊಟ್ಟಿ ಬಡ್ದಿರೋದು ಲಕ್ಸ್ ಸೋಪ್ ಹಾಕಿರೋ ಕೈ.
ಓ, ಲಕ್ಷ ರೂಪಾಯಿ ಯಾವಾಗ ಜಳಕ ಮಾಡ ಹಾಕ್ತೇನು? ಒಳಗಿನ ಚಿಲಕ ಹಾಕೊಳ್ಳೋದು ಕಲಿ ಮೊದಲು. ಇನ್ನು ಜಳಕ ಮಾಡ
ಚಿಲ್ಕ ಮಾಡ್ಸೋದ್ ಕಲೀರಿ ಫಸ್ಟ್.
ಆ
ಇಲ್ಲ, ನಮ್ಮ ಬಾಗಿಲಿಗೆ ತೂತ್ ಹೊಡಿದ್ ಗೊತ್ತದ ನಮಗ.
ಆ
ಏನ್ ಧೈರ್ಯ ಡಾಕ್ಟರ್ ಸಾಹೇಬ್ರ ನಿಮ್ದು?
ಆ ಮೊನ್ನೆ ಏನಾಯ್ತು ಗೊತ್ತಾನ?
ಹಾ ಹಾ,
ನನ್ನ ಎದುರಿಗೆ ಹುಲಿ ಬಂತು, ಹುಲಿ.
ಯಪ್ಪ, ಇಲಿ ಇಲಿ ಬಾಯಿ ಮುತ್ತು ಬಿಡುವ.
ಹುಲಿ ಹುಲಿ ನಂತರ.
ಅವನು ಹುಲಿ ಬಲಿಯಾಗ ಸಿಕ್ಕಿದ ಇಲಿ ಆಗ್ಯಾಳ ಹುಲಿ.
ಕಂಟ್ರೋಲ್ ತಗೋ, ಕಂಟ್ರೋಲ್ ತಗೋ, ಕಂಟ್ರೋಲ್ ತಗೋ. ಏನಾಯ್ತು ಗೊತ್ತಾನ?
ಏನೈತಿ?
ಅದು ನನ್ನ ಎದುರಿಗೆ ಬಂತು.
ಹಾ
ಆ ಹುಲಿ ಹೆಂಗ ಭಯ ಬೀಳ್ಸಿಂದ ಗೊತ್ತ ನಾನು?
ಹಾ ಹಾ
ಅದು ನನ್ನ ಕಣ್ಣಾಗ ಕಣ್ಣಿಟ್ಟು ನೋಡಾಕತ್ತಿತ್ತು, ನಾನು ಅದರ ಕಣ್ಣಾಗ ಕಣ್ಣಿಟ್ಟು ನೋಡಾಕತ್ತಿದ್ಯಾ.
ಹ್ಮ್, ಲವ್ ಗಿವ್ ಮಾಡಾತಿದ್ರೆ?
ಅಲ್ಲೇ ಭಯ ಬೀಳಿಸ್ಬೇಕ ಅದಕ್ಕ.
ಹೌದೌದು.
ಆ ಅದು ಬಲಗೈ ಎತ್ತು, ನಾ ಬಿಟ್ಟೆ ಮಗ, ನಾನು ಬಲಗೈ ಎತ್ತಿದೆ.
ಹಾ, ಬಾಯಿ ತಳಕ್ಕೆ ನಿಮ್ ಬಗಲಿನ ಸ್ಮೆಲ್ ನೋಡಿ ತಳಗಿಸ್ರಿ ಕೈ ಅದು.
ಆಯ್ತು. ಹಾ, ಅದು ಎಡಗೈ ಎತ್ತು.
ಡಾಕ್ಟರ್ ಸಾಹೇಬ್ರ, ನಿಮ್ ಕೈ ಮುಗಿತೀನಿ, ಈಚೆ ಕಡೆ ನಾ ಅದೀನಿ, ಬ್ಯಾಡ ಎತ್ತದ ಬ್ಯಾಡ.
ಆಯ್ತು, ಅದು ಬಲಗಾಲ ಎತ್ತು.
ಹಾ,
ನಾನು ಶಕ್ತಿಗದು ಬಲಗಾಲ ಎತ್ತಿದ್ಯಾ?
ಇದಕ್ಕೆ ಬದಗಾಲ ತರನ್ರಿ.
ಇದು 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 ನಾನು ಬಲಗಾಲ ಎತ್ತಿದ್ಯಾ?
ಅಟ್ಟೆ ನಿಂದ್ರಿ ಸಾಹೇಬ್ರ, ಕರೆ ಹೇಳ್ರ ನಿಮ್ ಊರಾಗ ಲೈಟ್ ಕಂಬಿಗೆ ನಾಯಿಗಳು ಇಕ್ಕಿದೀನಂತ.
ಹಾ, ಎಲ್ಲೇ ಎಲ್ಲೋ ಕೇಳಲೇ ನನ್ನ ಧೈರ್ಯ.
ಹಾ ಹ್ಮ್ ಹಾ,
ಹಂಗ ಎರಡೆಜ್ಜೆ ಮುಂದಕ್ಕೆ ಇಡಿತು, ನಾನು ಎರಡೆಜ್ಜೆ ಮುಂದಕ್ಕೆ ಇಟ್ಟೆ. ಇನ್ನೇನ ನನ್ನ ಮ್ಯಾಗ ಹಿಂಗ ಜಿಗ್ಯಾಕತ್ತಿತ್ತು, ಟಿವಿ ಬಂದ್ ಮಾಡಿಬಿಟ್ಟ.
ಏನ್ ಮಾಡಿದ್ರಿ? ನಿಮ್ದೇ ದೊಡ್ಡ ಬಾರಿ ರೀ.
ಹಾ
ನನ್ನ ವಯಸ್ಸದೊಳಗ ನನಗೂ ಒಂದಿನ ಹುಲಿ ಬೆನ್ನ ಹತ್ತಿತ್ತು.
ಹಾ, ಯವ್ವ, ಹಾ,
ನಾ ಹಿಂಗ ಮುಂದ್ ಮುಂದ್ ಓಡಾವ, ಹುಲಿ ಹಿಂದಿಂದ ಬೆನ್ನ ಹತ್ತಿತ್ತು. ನಾ ಹಿಂಗ ಮುಂದ್ ಮುಂದ್,
ಆ ಕಡೆ ಹೋಗ್ಬೇಡ.
ನಮ್ ಹುಲಿ ಆ ಕಡೆ ಬರ್ತದ್ರಿ ಬರೀ ಅದು.
ಹೌದಾ?
ಹ್ಮ್, ಇದತ್ತ ಬಾ ಮುತ್ತು ಕೊಡುವ.
ದೂರ ಹೋಗ್ತೇನೆ ಇರು.
ಹ್ಮ್, ಹೇಳ ಮುಂದ.
ನನಗೂ ಇನ್ನೇನು ಹುಲಿ ಮೈ ಮ್ಯಾಗ ಜಿಗಿಬೇಕತ್ತಿತ್ರಿ, ಕರೆ ಹುಲಿನೇ ಕಾಲ್ ಜಾರಿ ತಳಗ ರಪ್ಪನೆ ಬಿದ್ದು ಬಿಡ್ತು.
ಹಾ, ಯಪ್ಪ, ಏನು ಧೈರ್ಯವೋ ಅವನಿಗೆ.
ನೋಡಲ್ಲ.
ನಾನಾಗಿದ್ದೆ ಏನ್ ಮಾಡ್ಕೊಂತಿದ್ದೀನಿ ಗೊತ್ತಲ್ಲಿ, ಸಂಡಾಸ ಮಾಡಿಬಿಡ್ತಿದ್ದೆ.
ಏನ್ ಮಾಡ್ಕೋತಿದ್ರಿ ಡಾಕ್ಟರ್ ಸಾಹೇಬ್ರ?
ಓ,
ಅದು ಹುಲಿ ಕಾಲ್ ಜಾರಿ ಎದಕ್ ಬಿದ್ದ ತಿಳ್ಕೊಂಡ್ರಿ? ಮತ್ ನಾ ಮಾಡ್ಕೊಂಡಿದ್ದಕ್ಕ.
ಎದಕ್ಕೆ ಬಿದ್ದೈತಿ? ಐ, ಏನು ದೊಡ್ಡ ಸೂರ್ ನನ್ನ ಮಗ ಅಂತ ಅನ್ಕೊಂಡಿದ್ದೆ. ಹೋಲ್ ಬಿಡಪ್ಪ, ನಿಮ್ಮ ಮುತ್ತೆ ಆರಾಮದನ ಇಲ್ಲ?
ಮುತ್ಯ ಸತ್ತರಿ
ಡಾಕ್ಟ್ರೇ, ಮುತ್ಯ ಸತ್ತ.
ಸಾಯಿಲ್ ಬಾದಿ ಎರಡು ನಿಮಿಷ ಗಬ್ರು.
ಸಿಗರಿ ಅವ್ರ ಮುತ್ಯ ಸತ್ತ. ಡಾಕ್ಟ್ರೇ.
ಡಾಕ್ಟರ್ ಸಾಹೇಬ್ರ, ನಮ್ಮ ಮುತ್ಯ ಸತ್ತನ್ರಿ.
ಓ, ಸಾಯಿಲ್ ಬಿಡ್ಲಿ, ಎರಡು ನಿಮಿಷ ಗಬ್ರು ಬಾಯ್.
ಮುತ್ಯ ಸತ್ತ.
ಏನೋ ಸ್ಟೇಜ್ ಹೋಯ್ರಿ ಯಾರ್ರಿ ಒಬ್ರಿ ನೋವು ಸಾಕೈತಿ.
ವೀರಣ್ಣ, ಮುತ್ಯ ಸತ್ತ.
ಡಾಕ್ಟರ್ ಸಾಹೇಬ್ರ, ಡಾಕ್ಟರ್ ಸಾಹೇಬ್ರ, ಎರಡೇ ನಿಮಿಷ ಸಾಕ್ರೆ, ಒಂದ್ ಹತ್ತು ನಿಮಿಷ ರೀ.
ಅದಕ್ಕೆ ನಿದ್ದಿನ ಹೋತು. ಓ, ಏ ಲೇ, ನಿನ್ನ ದುಃಖದಾಗ ಇಬ್ರು ಭಾಗಿಯಾಗಕತ್ತೀವಿ.
ಏನು ಬಾಗಿ ಆಗೋದು ಬೇಡ, ಯಾರು ಭಾಗ ಆದ್ರ ಸಾಕು ನಮ್ಗೆ.
ಆಯ್ತು ಹೇಳು, ಏನಾಗಿತ್ತು ನಿಮ್ಮ ಮುತ್ಯಾಗ?
ನಮ್ಮ ಮುತ್ಯ ಟಿವಿ ಒಳಗ ರಾಮದೇವ್ ಬಾಬಾ ಯೋಗಾಸನ ಮಾಡೋದು ನೋಡ್ಕೋತ ಕೂತಿದ್ದಾರೆ. ಟಿವಿ ಮುಂದೆ ಕೂತ ನಮ್ಮ ಮುತ್ಯನ ಹಂಗೆ ಯೋಗಾಸನ ಮಾಡತ್ತಿದ್ದಾರೆ.
ಹಾ,
ಟಿವಿಯಾಗ ರಾಮದೇವ್ ಬಾಬಾ ಒಂದು ಮಾತು ಹೇಳಿದ್ದಾರೆ, ಎಲ್ಲಾರು ಉಸಿರು ಒಳಗ ಜಕ್ಕೋರಿ, ನಾ ಉಸಿರು ಬಿಡೋಣ ಅಂತಾರೆ, ಯಾರು ಉಸಿರು ಬಿಡಬೇಡ ಅಂತ ಹೇಳಿದ್ದಾರೆ.
ಏನ್ ಹೇಳಿದ್ದ? ಹಾ,
ರಾಮದೇವ್ ಬಾಬಾ ಉಸಿರು ಒಳಗ ಜಕ್ಕೋ ಅಂದಾರಿ, ನಮ್ಮ ಮುತ್ಯ ಸಾರನೇ ಉಸಿರು ಒಳಗ ಜಕ್ಕೋ ಅಂದಾರಿ.
ಯಪ್ಪ, ಮುಂದೇನಾತು?
ಪಾಟನೆ ಕರೆಂಟ್ ಹೋಯ್ತ್ರಿ, ಬರೋಬ್ಬರಿ ಮೂರ್ ತಾಸಿಗೆ ಕರೆಂಟ್ ಬಂತ್ರಿ.
ಹಾ ಹಾ
ಉಸಿರು ಬಿಡು ಅಂತ ಹೇಳಕ್ ಟಿವಿ ಒಳಗ ರಾಮದೇವ್ ಬಾಬಾನು ಇದ್ದಿದ್ದಿಲ್ಲ.
ಹಾ,
ಉಸಿರು ಬಿಡ್ಬೇಕಾದ್ರೆ ಭೂಮಿ ಮ್ಯಾಗ ನಮ್ಮ ಮುತ್ಯಾನೇ ಇದ್ದಿದ್ದಿಲ್ಲ.
ವೆಂಕಟರಮಣ ಗೋವಿಂದ ಗೋವಿಂದ ವೆಂಕಟರಮಣ ಗೋವಿಂದ.
ಮುಗಿಸ್ರಿ ಮುಗಿಸ್ರಿ, ನಿಮ್ಮದ್ರ ತಿಂಡಿ ಮುಗಿಸ್ರಿ ಮೊದಲು.
ಏ,
ನಮ್ಮ ನಮಗ ಹತ್ತೈತಿ, ನಿಮ್ ನಿಮಗ ಹತ್ತೈತಿ, ನಿಮ್ಮ ದವಾಖಾನೆ ಯಾರು ಬರ್ತಾರೆ? ಈ ತರ್ಡ್ ಕ್ಲಾಸ್ ಡಾಕ್ಟರ್.
ಹೋಗ್ಲಿ, ನೀವ್ ಹೋಗ್ಲಿ ಅಂತ ಇಟ್ಟ ಕೈ ಹಾಕತ್ತಿದ್ಯಾ. ನೀವ್ ಹಾದಿ ಅಂದ್ರ ಎರಡು ಸ್ಟೆಪ್ ಹಾಕಿದ್ರ ಮಾಡ್ತಾ ಇರ್ತೀರಿ, ನೀವೆಲ್ಲ ಕೂಡ ಬರ್ತಾ ಇರ್ತೀರಿ. ಹಾಗೆ ಜೊತೆಗೆ ವಿಶೇಷವಾಗಿ ಪೂಜಾ ಅವರು ಕೂಡ ಸಾಥ್ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಹೇಳ್ತಾ, ನಮ್ಮ ಅಕ್ಷಯ್ ಬಡ್ಗೇರವರು ನಮ್ಮ ಪೂಜಾ ಅವರ ಅದ್ಭುತವಾಗಿರುವಂತ ಡ್ಯಾನ್ಸ್ ಅನ್ನು ಮೆಚ್ಚಿ ಎರಡು ನೂರು ರೂಪಾಯಿಗಳ ಕಲಾ ಕಾಣಿಕೆ ಕೊಟ್ಟಿದ್ದಾರೆ. ಒಂದ್ಸಲ ಜೋರಾದ ಚಪ್ಪಾಳೆಗಳ ಬರಲಿ. Thank you. ಈಗ ಮತ್ತೆ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಓಕೆ, ಈಗ ಮತ್ತೆ ಜಾನಪದ ಲೋಕದೊಳಗ ಓಡುತ್ತಿರುವ ಕುದುರೆಯಂತೆ ಮಿಂಚುತ್ತಿರುವಂತಹ ಜಾನಪದ ಜಾಣ ವೀರು ಜಮಖಂಡಿ ಅವರು ಸೂಪರ್ ಹಿಟ್ ಗೀತೆಯನ್ನು ತೆಗೆದುಕೊಂಡು ಬರ್ತಾರೆ. ಸೊ ಕೇಳಿ ಎಂಜಾಯ್ ಮಾಡಿ. ರೆಡಿ? ಗೌರವ ಕೊಡ್ತೀರಿ ನೀವೆಲ್ಲ, ಬಹಳ ಪ್ರೀತಿಸ್ತೀರಿ. ಅಷ್ಟೇ ಪ್ರೀತಿಯನ್ನ ಯಾವಾಗ್ಲೂ ಕೂಡ ನಮ್ಮ ಜೊತೆ ಕಟ್ಕೊಂಡು ಹೋಗ್ತಾ ಇರ್ತೀವಿ. ನಿಮ್ಮ ಪ್ರೀತಿ ಯಾವಾಗ್ಲೂ ಹಿಂಗೆ ಇರ್ಲಿ ಅಂತ ಹೇಳ್ತಾ ಈಗ ವೀರು ಜಮಖಂಡಿ ಅವರ ಅದ್ಭುತವಾಗಿರುವಂತಹ ಒಂದು ಗೀತೆ, ಅದು ಅಗಣ ಬಾಳು ಬೆಳಗುಂದಿ ಅವರ ಒಂದು ಗೀತೆಯನ್ನು ಕೂಡ ತೆಗೆದುಕೊಂಡು ಬರೋಣ. ಓಕೆ, ರೆಡಿನಾ? ಆಮೇಲೆ ಪರಶು ಕೋಲೂರು ಅವರ ಹಾಡು. So continue back to back ಸಾಂಗ್ಗಳು ಬರುತ್ತೆ ಇನ್ ಮ್ಯಾಗ.